ನಮ್ಮ ಅಲ್ಪಸಂಖ್ಯಾತ ಮುಸ್ಲಿಂ ಬಂಧುಗಳು ದಾನ ಧರ್ಮ ಮಾಡಿದಂತ ಆಸ್ತಿಯನ್ನ ಅವ್ರು ನಿರ್ವಹಣೆ ಮಾಡುವಂತ ಹಕ್ಕನ್ನು ಅವರಿಂದ ಕಿತ್ಕೊಂಡು ಸಂವಿಧಾನಬದ್ಧವಾಗಿ ಮುಂದಿನ ದಿನಗಳಲ್ಲಿ ಒಂದು ಸಣ್ಣ ಸಣ್ಣದಂತ ಭೂಮಿಯ ವಿವಾದಗಳನ್ನ ಕೋಮು ಗಲಭೆಗಳು ಮಾಡಿ ಬಿಜೆಪಿ ರಾಜಕೀಯ ಅಧಿಕಾರ ಹಿಡಿಬೇಕು ಅಂತೇಳಿ ಮಾಡ್ತಾರಂತ ತಯಾರಿ ಆಗಿದೆ. ಹಾಗಾಗಿ ಇವತ್ತು ವಕ್ಫ್ ಅನ್ನುವಂತ ಒಂದು ಬಿಲ್ ಅನ್ನ ಮಧ್ಯರಾತ್ರಿ 2 ಗಂಟೆನಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಬಿಲ್ ಪಾಸ್ ಮಾಡಿದ್ದಾರೆ ನೋಡಿ ಸರ್. ಯೋಚನೆ ಮಾಡಿ ನೀವೆಲ್ಲರೂ ಕೂಡ. ಮೊದಲು 2014ರಲ್ಲಿ ಮನಮೋಹನ್ ಸಿಂಗ್ ಸರ್ಕಾರ, UPA ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಯಾವುದೇ ಬಿಲ್ಲನ್ನು ತಂದಾಗ ಜನರ ನಡುವೆ ಬಿಡ್ತಾ ಇದ್ರು, ಚರ್ಚೆ ಆಗ್ತಾ ಇತ್ತು. ಅದಕ್ಕೆ ಜನರು, ಸಂಘಟನೆಗಳು, ವಿರೋಧ ಪಕ್ಷಗಳು ಕೂಡ ಅಭಿಪ್ರಾಯಗಳನ್ನ ತೆಗೆದುಕೊಂಡು ಅವರು ಬಿಲ್ ಮಾಡ್ತಾ ಇದ್ರು. ಆದ್ರೆ ಇವರು ವಿರೋಧ ಪಕ್ಷಗಳನ್ನ ಹೊರಗಡೆ ಇಟ್ಟು ಮಧ್ಯರಾತ್ರಿ ಏಕಾಏಕಿಯಾಗಿ ವಕ್ಫ್ ಬಿಲ್ ಅನ್ನು ಯಾಕೆ ತಂದಿದ್ದಾರೆ ಅಂದ್ರೆ ಅವರ ಬತ್ತಾಳಿಕೆಯಲ್ಲಿರುವಂತ ಎಲ್ಲ ಅಜೆಂಡಾಗಳು ಮುಗ್ದಾಗಿದ್ದಾವೆ. ನರೇಂದ್ರ ಮೋದಿ ಸರ್ಕಾರ ಮೊನ್ನೆ ಸಂವಿಧಾನ ಕೈ ಹಾಕಿ ಚಾರ್ಸಿ ಬಾರ್ ಅಂತ ಹೇಳಿ ನಾನು ಸೀಟ್ ತೆಗಿತೀವಿ ಅಂತ ಹೇಳ್ಬಿಟ್ಟು 220 ಸೀಟ್ ಬಿದ್ದೋಗಿದ್ದಾರೆ. ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ನ ಹೆಗಲ ಮೇಲೆ ಈ ಗೌರ್ಮೆಂಟ್ ನಡೀತಾ ಇದೆ. ಇನ್ನು 2-3 ತಿಂಗಳಲ್ಲಿ ಮೋದಿ ಗೌರ್ಮೆಂಟ್ ಬಿದ್ದೋಗೋ ಸಂಭವ ಇದೆ. ಆ ಕಾರಣದಿಂದ ಅವ್ರು ಈ ಹಿಂದೆ ಇತ್ತಲ್ಲ ಏನು ಕಾಶ್ಮೀರದ 370 ಅನ್ನುವಂಥದ್ದಾಗಿರ್ಬೋದು, ರಾಮ ಮಂದಿರ ಆಗಿರ್ಬೋದು, ಇದೆಲ್ಲ ಅಜೆಂಡಾ ಅವ್ರದ್ದು ಮುಗ್ದೋಗಿದೆ. ಅದಕ್ಕೆ ಅವ್ರಿಗೆ ಹೊಸ ಅಜೆಂಡಾ ಕಾರಣದಿಂದ ಯೂತ್ ಕಾಂಗ್ರೆಸ್ ನಾವ್ ಹೇಳ್ತಾ ಇದೀವಿ, ಬಿಜೆಪಿ ಅವರೇ ನಿಮ್ಮ ಬಣ್ಣ ಬಣ್ಣದ ಈ ತರದ ದಿಕ್ಕು ತಪ್ಪಿಸುವಂತ ನೀತಿಗಳೇನಿದೆ ಇದನ್ನ ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಕಡೆಗೆ ಜನರನ್ನ ಆರ್ಥಿಕವಾಗಿ ದಿಕ್ಕು ತಪ್ಪಿಸೋದು, ಇನ್ನೊಂದು ಕಡೆಗೆ ಜನರನ್ನ ಧಾರ್ಮಿಕವಾಗಿ ದಿಕ್ಕು ತಪ್ಪಿಸೋ ಕೆಲಸ ಏನ್ ಮಾಡ್ತಾ ಇದೆ, ಇದು ನಮ್ಗೆ ಬೇಕಾಗಿಲ್ಲ. ಆದ್ರಿಂದನೇ ಯೂತ್ ಕಾಂಗ್ರೆಸ್ ನಾವು ಇವತ್ತೊಂದು ಆಂದೋಲನ ಶುರು ಮಾಡಿದ್ವಿ ಸರ್ ಇಡೀ ದೇಶದಲ್ಲಿ. ಏನಂತಂದ್ರೆ ನಮಗೆ ನೌಕರಿ ಕೊಡಿ, ನಶೆ ಅಲ್ಲ ಅಂತ. ಅಂದ್ರೆ ಅರ್ಥ ಏನು ಅಂತಂದ್ರೆ ಇವತ್ತು ಡ್ರಗ್ಸ್ ಮಾಫಿಯಾಗಳು ಹೆಚ್ಚು ನಡೀತಾ ಇದ್ದಾವೆ, ಬೆಟ್ಟಿಂಗ್ ಮಾಫಿಯಾ ನಡೀತಾ ಇದೆ. ಮೋದಿ ಗವರ್ಮೆಂಟ್ ಬಾಯಿ ಮುಚ್ಕೊಂಡು ಕೂತಿದೆ ಸರ್. ಯುವಕರು ಕೊಡಬೇಕಾಗಿರೋದು ಇವತ್ತು ನಮ್ಗೆ ಉದ್ಯೋಗನೇ ಹೊರತು ನಮಗೆ ನಶೆ ಬೇಕಾಗಿಲ್ಲ. ಇವತ್ತು ನಶೆ ಜೊತೆಗೆ ಇವತ್ತು ಮೋದಿ ಸರ್ಕಾರ ಕೋಮು ನಶೆ, ಧರ್ಮದ ನಶೆಯನ್ನು ಕೂಡ ಯುವಕರು ತುಂಬುತ್ತಾ ಇದೆ. ಆದ್ರಿಂದ ಈ ಬಿಜೆಪಿ ಸರ್ಕಾರದ ಎಲ್ಲ ಅಂಶಗಳನ್ನ ಯೂತ್ ಕಾಂಗ್ರೆಸ್ನ ನಾವು ಕಾರ್ಯಕರ್ತರಾಗಿ ಬೀದಿ ಬೀದಿಗಳಲ್ಲಿ ಹೋರಾಟ ಮಾಡೋದ್ರ ಮೂಲಕ ನಾವು ಒಂದು ಈ ಹೋರಾಟವನ್ನು ಮುಂದುವರಿಸ್ತೀವಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Vasudeva Reddy, Youth Congress vice president.